Rishab Shetty ಅವರು ಈಗ ಮತ್ತೊಂದು ಸಿನಿಮಾದಲ್ಲಿ ನಟನೆ ಮಾಡೋದು ಪಕ್ಕಾ ಆಗಿದೆ. ಅದು ಬಹುಭಾಷಾ ಚಿತ್ರ ಅಂತ ಹೇಳಲಾಗ್ತಾ ಇದೆ. ಆದರೆ ಮೂಲ ಹಿಂದಿಯಲ್ಲಿ ಬರ್ತಾ ಇದೆ. ಸಂದೀಪ್ ಸಿಂಗ್ ಇದರ ನಿರ್ದೇಶನ ಮಾಡಲಿದೆ. ಹಿಂದೆಂದೂ ಕೇಳದ ಆ್ಯಕ್ಷನ್ ಸೀನ್ಗಳನ್ನು ಇದರಲ್ಲಿ ಅಳವಡಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆ ಚಿತ್ರ ಬೇರೆ ಯಾವುದಲ್ಲ, shivaji ಬಗ್ಗೆ. ಹಾಗಾಗಿ reshbseti ಅವರು ಹಿಂದಿ ಸಿನಿಮಾದಲ್ಲಿ ನಟನೆ ಮಾಡೋದು ಪಕ್ಕಾ ಆಗಿದೆ. ಸದ್ಯಕ್ಕೆ ಕಾಂತಾರದಲ್ಲಿ ಬ್ಯುಸಿಯಾಗಿದ್ದಾರೆ reshbseti ಅವರು. 25ಕ್ಕೆ ಕಾಂತಾರ ಬರ್ತಾ ಇದೆ, 26ಕ್ಕೆ ಹನುಮಾನ್ ಬರ್ತಾ ಇದೆ, ನಂತರ 27 ಜನವರಿ 21ಕ್ಕೆ shivaji cinema ಬರಲಿದೆ. ಹಾಗಾಗಿ 3 ವರ್ಷ ಪ್ಯಾನ್ ಇಂಡಿಯಾ ಮೂವಿಯಲ್ಲಿ reshbseti ಅವರು ಬ್ಯುಸಿಯಾಗಲಿದ್ದಾರೆ. ಇದೆಲ್ಲ ಸಕ್ಸಸ್ ಆದರೆ ಮತ್ತೊಂದು 5 ವರ್ಷ, ಇನ್ನೊಂದು 10 ವರ್ಷ reshbseti ಅವರು ಬ್ಯುಸಿಯಾಗೋದು ಪಕ್ಕ ಅಂತ ಹೇಳಲಾಗ್ತಾ ಇದೆ. shivaji ಚಿತ್ರಕ್ಕೆ ಪರ ವಿರೋಧ ಚರ್ಚೆಗಳು ಕೇಳಿ ಬರ್ತಾ ಇದೆ ಕರ್ನಾಟಕದಲ್ಲಿ. ಅಂದರೆ shivaji ಅವರು ಮಹಾರಾಷ್ಟ್ರದವರು, ಅಲ್ಲಿ ಅವರು ಅಲ್ಲಿನ ಒಬ್ಬ ನಾಯಕನ ಚಿತ್ರ ಯಾಕೆ ಮಾಡಬೇಕು, ಕರ್ನಾಟಕದಲ್ಲಿ ಬೇರೆ ಯಾರು ರಾಜರು ಇರಲಿಲ್ವಾ, ಇಮ್ಮಡಿ ಪುಲಿಕೇಶಿ ಇದ್ರು, ಬೇರೆ ಬೇರೆ ರಾಜರಿದ್ರು, ಅವರ ಕಥೆಗಳನ್ನು ಮಾಡಬಹುದಿತ್ತಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ನಟನಾಗಿ ಯಾವ್ಯಾವ ಪಾತ್ರಕ್ಕೆ ಯಾವ್ಯಾವ ನಿರ್ದೇಶಕರು ಏನು ಹೇಳ್ತಾರೆ ಅದನ್ನು ಒಪ್ಕೊಂಡು ಅವರು ಮಾಡಿರ್ತಾರೆ. ಈ ಪಾತ್ರ ಮಾಡಬಾರ್ದು, ಆ ಪಾತ್ರ ಮಾಡಬಾರ್ದು ಅನ್ನೋದು ಎಷ್ಟು ಸರಿ ಅಂತ ಕೂಡ ಇನ್ನೊಂದು ಕಡೆಯಿಂದ ವಾದ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ shivaji ಚಿತ್ರ ಬರೋದಂತೂ ಖಂಡಿತ, ಅದರ ಜೊತೆ ಉಳಿದ ಚಿತ್ರಗಳು ಬರುತ್ತವೆ. ಇದು ಈ ಸಿನಿಮಾದ shivaji ಚಿತ್ರದ ಡೀಟೇಲು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.